ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಇನ್ಸ್ಟಂಟ್ ಎನರ್ಜಿ ಡ್ರಿಂಕ್ಸ್ ಈ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಅಂದರೆ ಕನ್ನಡದಲ್ಲಿ ತ್ವರಿತವಾಗಿ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸುವ ಅತ್ಯುತ್ತಮವಾಗಿರ್ತಕ್ಕಂಥ ಪೇಯಗಳು. ಇವುಗಳು ಸಹಜವಾಗಿ ನೈಸರ್ಗಿಕವಾಗಿರ್ತಕ್ಕಂಥ ಪೇಯಗಳು, ದೇಹಕ್ಕೆ ಯಾವುದೇ ಹಾನಿಯನ್ನು ಉಂಟು ಮಾಡದೇ ಇರತಕ್ಕಂಥ ಪೇಯಗಳು. ಯಾಕಂದರೆ ಮನುಷ್ಯನ ಜೀವನದಲ್ಲಿ ಉತ್ಸಾಹ ಅನ್ನೋದು ಒಂದು ಬಹಳ ದೊಡ್ಡ ಶಕ್ತಿ. ಯಾರಲ್ಲಿ ಉತ್ಸಾಹ ಇರ್ತದೆ ಅವರ ಜೀವನ ಬಹಳ ಸುಂದರವಾಗಿರ್ತದೆ. ಯಾರಲ್ಲಿ ಉತ್ಸಾಹ ಕಮ್ಮಿ ಇರ್ತದೆ ಅವರ ಜೀವನ ಒಂಥರ ಹೇಗೆ ಅಂದರೆ ಜೀವಂತ ಶವದ ಹಾಗೆ ಇರ್ತದೆ. ಹಾಗಾಗಿ ಉತ್ಸಾಹದ ಕೊರತೆ, ಸುಸ್ತು, ನಿಶಕ್ತಿ, ಆಯಾಸ, ನಿತ್ರಾಣ ಇಂತಹ ಸಮಸ್ಯೆಗಳು ಇತ್ತೀಚಿನ ದಿನಗಳಲ್ಲಿ ತುಂಬ ಹೆಚ್ಚುತ್ತಾ ಇದ್ದಾವೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ ಪೋಷಕ ಸತ್ವಗಳ ಕೊರತೆ. ಆ ಪೋಷಕ ಸತ್ವಗಳ ಕೊರತೆಗೆ ಮೂಲ ಕಾರಣ ಏನು ಅಂತ ಹೇಳಿದ್ರೆ ಅಸಮತೋಲನ ಆಹಾರ. ನಾವು ತಿಂತಾ ಇರ್ತಕ್ಕಂಥ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ನಾವು ಬಿಡಲೇಬೇಕಾಗ್ತದೆ. ಹಾಗೂ ಕೆಲವೊಂದಿಷ್ಟು ಪೇಯಗಳನ್ನು ನಾವು ಕುಡಿತೇವೆ, ಅಡ್ವರ್ಟೈಸ್ಮೆಂಟ್ಗಳನ್ನು ನೋಡಿ ಆ ಪೇಯಗಳನ್ನು ಕುಡಿತೇವೆ. ಯಾವುದು ಅಂತ ಹೇಳಿದ್ರೆ ಕೋಲ್ಡ್ ಡ್ರಿಂಕ್ಸ್ ಅಂತ ಹೇಳ್ತಾರೆ ಅವಕ್ಕೆ, soft drinks ಅಂತ ಹೇಳ್ತಾರೆ ಅವಕ್ಕೆ. ಅವುಗಳ ಹೆಸರು ಹೇಳಿದ್ರೆ ಏನು ಮಾಡ್ತಾರೆ ಆ ಕಂಪ್ನಿಯವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವು ಯಾವ ಕಂಪ್ನಿವು ಯಾವ ಕುಡಿತಿರೋ ಅಂತಕ್ಕಂಥದ್ದನ್ನು ನೀವೇ ಆತ್ಮಾವಲೋಕನೆ ಮಾಡ್ಕೊಳ್ಳಿ. ಹಾಗಾಗಿ ಅದನ್ನು ದೊಡ್ಡ ದೊಡ್ಡ ಕ್ರಿಕೆಟ್ ಸ್ಟಾರ್ಗಳಾಗಿರ್ಬೋದು, ನಿಮ್ಮ ಫಿಲ್ಮ್ ಆ್ಯಕ್ಟ್ರ್ಗಳಾಗಿರ್ಬೋದು, ಅವರು ಅದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ನೀವೇನು ಮಾಡ್ತೀರಾ, ಅವ್ರು ಕುಡಿತಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲಿನ ಅಭಿಮಾನಕ್ಕೆ ನೀವು ಕುಡಿತೀರ. ಅವರು ದಯವಿಟ್ಟು ಅದನ್ನು ತಪ್ಪು ತಿಳ್ಕೊಬೇಡಿ, ಅವ್ರು ಕುಡಿಯಲ್ಲ ಅದನ್ನು. ಸುಮ್ಮನೆ ಅದನ್ನು ಅಲ್ಲಿ ಆ ಅಡ್ವರ್ಟೈಸ್ಮೆಂಟಿಗೆ ದುಡ್ಡು ತೊಗೊಂಡಿರೋದಕ್ಕೋಸ್ಕರ ಆ್ಯಕ್ಟ್ ಮಾಡ್ತಾರಷ್ಟೇ ಅವರು. ಆದರೆ ಅವರನ್ನು ಅವ್ರ ಮನೇಲಿ ಆ ಡ್ರಿಂಕ್ಸ್ ಇರೋದಿಲ್ಲ ಯಾವುದು. ಆದರೆ ಅದನ್ನು ಕುಡಿಯೋದ್ರಿಂದ ಅದರಲ್ಲಿರ್ತಕ್ಕಂಥ ಪ್ರಿಸರ್ವೇಟಿವ್, ಅದರಲ್ಲಿರ್ತಕ್ಕಂಥ ಸಕ್ಕರೆ ಅಂಶ, ಅದರಲ್ಲಿರ್ತಕ್ಕಂಥ ಕೆಮಿಕಲ್ಲು ನಮ್ಮ ಲಿವರ್ ಹಾಳು ಮಾಡ್ತವೆ.
ನೀವು ಕುಡಿತಕ್ಕಂಥ ಎಲ್ಲ ಆ ಒಂದು soft drinks, cold drinks ಅಂತ ಏನು ಮಾರ್ತಾ ಇದ್ದಾರೆ, ದೊಡ್ಡ ದೊಡ್ಡ ಬ್ರ್ಯಾಂಡೆಡ್ ಮಾರ್ತಾ ಇದ್ದಾರೆ, ಅದನ್ನು ನೀವು ಟಾಯ್ಲೆಟ್ಗೆ ಹಾಕಿದರೆ ಟಾಯ್ಲೆಟಲ್ಲಿರೋ ಗಲೀಜು ಕ್ಲೀನ್ ಆಗುತ್ತೆ, ಅಷ್ಟೊಂದು ಅಸಿಡ್ ಅದರಲ್ಲಿ ಇರ್ತದೆ. ಹಾಗಾಗಿ ಈ ಒಂದು ದುಡ್ಡು ಪ್ರತಿ ವರ್ಷ ಈ ಸಾಫ್ಟ್ ಡ್ರಿಂಕ್ಸು, ಈ ಒಂದೆಲ್ಲ ಕೋಲ್ಡ್ ಡ್ರಿಂಕ್ಸ್ ಅಂತ ಏನಿರ್ತಾವಲ್ಲ, ಇದನ್ನು ಕುಡಿದು ನಾವು ಪ್ರತಿ ವರ್ಷ ಬೇರೆ ದೇಶಕ್ಕೆ, ಬೇರೆ ದೇಶದ ಕಂಪ್ನಿಗಳೇ ಮಾರಾಟ ಮಾಡ್ತಾವೆ ಇವನ್ನ, ಬೇರೆ ದೇಶಕ್ಕೆ ಸಾವಿರಾರು ಕೋಟಿ ವರಮಾನವನ್ನು ಮಾಡ್ತಾ ಇದ್ದೇವೆ. ಅದರ ಬದಲಾಗಿ ನಮ್ಮ ದೇಶದ ರೈತ ಬೆಳೆದಿರ್ತಕ್ಕಂಥ ಕಬ್ಬಿನ ಹಾಲು, ಆಮೇಲೆ ಎಳೆನೀರು, ಆಮೇಲೆ ಮಜ್ಜಿಗೆ, ಅದರ ಜೊತೆಗೆ ಹಣ್ಣಿನ ಜ್ಯೂಸ್ಗಳನ್ನು ಸೇವನೆ ಮಾಡೋದ್ರಿಂದ ಇನ್ಸ್ಟಂಟ್ ಎನರ್ಜಿ ಹೆಚ್ಚಾಗುತ್ತೆ. ಇನ್ಸ್ಟಂಟ್ ಎನರ್ಜಿ ಬೂಸ್ಟರ್ಗಳಿವೆಲ್ಲ. ನೀವು ಅದನ್ನು ಕೋಲ್ಡ್ ಡ್ರಿಂಕ್ಸನ್ನು, ಸಾಫ್ಟ್ ಡ್ರಿಂಕ್ಸನ್ನು ಕುಡಿದಾಗ ನಿಮಗೇನೋ ಒಂದು ರೀತಿಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ಬೋದು, ಅದೊಂಥರ ನಶೆ ಅನ್ನಿಸ್ಬೋದು. ಆದರೆ ಇವು ಖುಷಿಯಾಗಿ ನಮ್ಮ ಶರೀರದ ಸ್ಪಿರಿಟನ್ನು ಹೆಚ್ಚಿಗೆ ಮಾಡ್ತವೆ. ಅದು ನಶೆಯಿಂದ ನಿಮ್ಮನ್ನು ತೋಲಾ ತೊಳಲಾಡಿಸ್ಬೋದು ಆ ಸಾಫ್ಟ್ ಡ್ರಿಂಕ್ಸು, ಕೋಲ್ಡ್ ಡ್ರಿಂಕ್ಸ್ ಕುಡಿದ್ರೆ. ಆದರೆ ಒಳಗಿನ ಜೀವಕೋಶಗಳಿಗೆ ಖುಷಿಯಾಗಿ ಪ್ರಫುಲ್ಲಿತವಾಗಿ ಶರೀರದಲ್ಲಿ nervous system, respiratory system, digestive system, endocrine system, sensory system, ಇವೆಲ್ಲ ಸಿಸ್ಟಮ್ಗಳಂತೇನಿದಾವಲ್ಲ ಅವೆಲ್ಲವನ್ನು ಅತ್ಯಂತ ಒಂದು ವ್ಯವಸ್ಥಿತವಾಗಿ ಕ್ರಿಯಾಶೀಲಗೊಳಿಸುವುದರ ಮೂಲಕ ಶರೀರದ ಅಸಮತೋಲನವನ್ನು ಸಮತೋಲನಕ್ಕೆ ತಂದು ಶರೀರದ ಉತ್ಸಾಹವನ್ನು, ನರಮಂಡಲದಲ್ಲಿರ್ತಕ್ಕಂಥ ಆ ಒಂದು ಶಕ್ತಿಯನ್ನು ವೃದ್ಧಿಗೊಳಿಸುವ ಪೇಯಗಳಂದರೆ ಇವೆ. ಕಬ್ಬಿನ ಹಾಲು the best. ಅದರಲ್ಲಿರ್ತಕ್ಕಂಥ ಐರನ್ ಆಗಿರ್ಬೋದು, ಅದರಲ್ಲಿರ್ತಕ್ಕಂಥ ಮಿನರಲ್ಸಿನ ಅಂಶಗಳು, ಆಮೇಲೆ ಅದರಲ್ಲಿರ್ತಕ್ಕಂಥ ಏನಂದರೆ ಆ್ಯಂಟಿ ಆಕ್ಸಿಡೆಂಟ್ ಆಗಿರ್ಬೋದು, ನಮ್ಮ ಶರೀರಕ್ಕೆ ಅತ್ಯದ್ಭುತವಾಗಿ ಪೋಷಣೆಯನ್ನು ಕೊಡೋದ್ರ ಜೊತೆಗೆ ನಮ್ಮ ಮನಸ್ಸನ್ನು ಪ್ರಸನ್ನಗೊಳಿಸ್ತದೆ. ಯಾಕಂದರೆ ಮಧುರ ರಸ ಮನಸ್ಸನ್ನು ಪ್ರಸನ್ನಗೊಳಿಸುತ್ತೆ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಕಬ್ಬಿನ ಹಾಲಿನಲ್ಲಿ ಮಧುರ ರಸ, ಅದು ಹೊಟ್ಟೆಯಲ್ಲಿ ಹೋದ್ಮೇಲೆ ಮಧುರ ವಿಪಾಕ ಆಗುತ್ತೆ. ಮಧುರ ರಸ ಅಂದರೆ ಹುಟ್ಟೋ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಎಲ್ಲರಿಗೂ ಇಷ್ಟ ಆಗ್ತಕ್ಕಂಥದ್ದು. ನೋಡಿ, ತಾಯಿ ಗರ್ಭದಿಂದ ಹೊರಗಡೆ ಬಂದಿರುವ ಮಗು ಎದೆ ಹಾಲನ್ನು ಕುಡಿತದೆ, ಯಾವ ರಸ ಇರ್ತದೆ? ಮಧುರ ರಸ ಇರ್ತದೆ. ಹಾಗೆ ಪ್ರಕೃತಿಯ ಒಂದು ಮಧುರವಾಗಿರ್ತಕ್ಕಂಥ ರಸ ಅಂದರೆ ಕಬ್ಬಿನ ಹಾಲು. ಅದನ್ನು ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಕುಡಿಬೋದು, ಶುಗರ್ ಇರೋರು ಕುಡಿಬೋದು. ಅದರ ಬಗ್ಗೆ ಏನು ನೀವು ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಯಾಕಂದರೆ ಈ ಕಬ್ಬಿನ ಹಾಲಿನಲ್ಲಿ ಫ್ರಕ್ಟ್ರೋಸ್ ಸಿಹಿ ಇರ್ತದೆ. ಸುಕ್ರೋಸ್ ಸಿಹಿಯಿಂದ ನಮ್ಗೆ ಹೆಚ್ಚಾಗಿ ಶುಗರ್ ಜಾಸ್ತಿ ಆಗುತ್ತೆ. ಅದರ ಜೊತೆಗೆ ಪುದೀನ ಸೊಪ್ಪನ್ನು ಸ್ವಲ್ಪ ರಸ ಮಾಡಿ ಹಾಕ್ಕೊಳ್ಬೋದು, ಒಂದು ಎರಡು ಮೂರು ಚಮಚ, ಒಂದು ಎರಡು ಮೂರು ಚಮಚದಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೋಬೋದು. ಇದೆಲ್ಲ ಹಾಕ್ಕೊಂಡ್ರೆ the best energy drink ಆಗ್ತದೆ. ಇನ್ನು ಎರಡನೇದು ಎಳೆನೀರು ಕೂಡ ಹಾಗೆ. ಎಳೆನೀರು ಭೂಲೋಕದ ಅಮೃತ, ಭಗವಂತನ ವರದಾನ ಅಂತ ಹೇಳ್ಬೋದು. ಯಾಕಂದರೆ ಕಲಬೆರಕೆ ಇಲ್ಲದೆ ಇರತಕ್ಕಂಥ ಒಂದು ನೀರು ಅಂದರೆ ಎಳೆನೀರು.
ನೀವು ಕುಡಿತಕ್ಕಂಥ ಈ ಮಿನರಲ್ಸ್ ವಾಟರ್ಗಳು ಬಾಟಲಲ್ಲಿ ಕೊಡ್ತಾರಲ್ಲ, ಅವನ್ನ ಯಾವಾಗ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೋ, ಎಷ್ಟೆಷ್ಟು ಬಿಸಿಲಲ್ಲಿ ಅವು ಒಣಗಿರ್ತಾವೋ, ಆ ಬಾಟ್ಲಲ್ಲಿರ್ತಕ್ಕಂಥ ಆ ಕೆಮಿಕಲ್ಲು, ಪ್ಲಾಸ್ಟಿಕಲ್ಲಿರ್ತಕ್ಕಂಥ ಕೆಮಿಕಲ್ ಆ ನೀರಿಗೆ ಸೇರಿರ್ತದೆ. ಆ್ಯಡೆಡ್ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಅದರಲ್ಲಿ ಪ್ರಿಸರ್ವೇಟಿವ್ಗಳು ಬಹಳ ತೊಂದರೆಯನ್ನು ಕೊಡ್ತವೆ. ಆ ಪ್ಲಾಸ್ಟಿಕ್ ಬಾಟ್ಲಲ್ಲಿರ್ತಕ್ಕಂಥ ಮಿನರಲ್ಸ್ ವಾಟರ್ನ ಕುಡಿಯೋದು ಕ್ಯಾನ್ಸರ್ಗೆ ಮೂಲ ಕಾರಣವಾಗುತ್ತೆ ಅಂಥೇಳಿ ಡಬ್ಲ್ಯೂ ಎಚ್ ಒದಲ್ಲಿ ಹಲವಾರು ರಿಸರ್ಚ್ ಪೇಪರ್ಗಳನ್ನು ನೀವು ಹುಡುಕ್ಬೋದು, ಸಿಗ್ತವೆ. ಡಬ್ಲ್ಯೂ ಎಚ್ ಒದಲ್ಲಿ ಇದರ ಬಗ್ಗೆ ವಿಸ್ತಾರವಾಗಿರ್ತಕ್ಕಂಥ ಒಂದಿಷ್ಟು ವಿಚಾರಗಳನ್ನು ಮಂಡನೆ ಮಾಡಿರ್ತಕ್ಕಂಥದ್ದು. ನೀವು ಗೂಗಲ್ಗೆ ಹೋಗಬೇಕಾದ್ರೆ ಸರ್ಚ್ ಮಾಡಿ ಆ ಪೇಜನ್ನು ಓದ್ಬೋದು. Minerals water side effect researched by W H O ಅಂತ ಟೈಪ್ ಮಾಡಿದರೆ ಗೊತ್ತಾಗುತ್ತೆ. ಹೀಗೆ ಆ ಮಿನರಲ್ ವಾಟರಿಂದನೂ ಕೂಡ ತೊಂದರೆ ಆಗುತ್ತೆ. ಅದರ ಬದಲಾಗಿ ಎಳ್ನೀರು ಕುಡೀರಿ. ಅದು ಇಪ್ಪತ್ತು ರೂಪಾಯಿ ಕೊಟ್ಟ ಆ ನೀರು ಕುಡಿಯೋದಕ್ಕಿಂತ ಪ್ಲಾಸ್ಟಿಕ್ ಬಾಟ್ಲಲ್ಲಿರೋ ನೀರು ನೀವು ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಕೊಟ್ಟರೆ ಎಳ್ನೀರೇ ಬರ್ತದೆ. ದೇಶದ ರೈತರಿಗೆ ಒಂದು ಶಕ್ತಿ ಬರ್ತದೆ, ನಿಮ್ಮ ದೇಹಕ್ಕೂ ಶಕ್ತಿ ಬರ್ತದೆ. ರೈತರಿಗೆ ಮೋಸ ಮಾಡಿದ್ರೆ ತಾಯಿಗೆ ಮೋಸ ಮಾಡ್ದಂಗೆ. ಅದಕ್ಕೆ ರೈತ ಬೆಳೆದಿರ್ತಕ್ಕಂಥ ಎಳ್ನೀರು, ರೈತ ಬೆಳೆದಿರ್ತಕ್ಕಂಥ ಹಣ್ಣಿನ ರಸ, ರೈತ ಬೆಳೆದಿರ್ತಕ್ಕಂಥ ಕಬ್ಬಿನ ಹಾಲು ಕುಡಿಯೋದ್ರಿಂದ ಇನ್ಸ್ಟಂಟ್ ಎನರ್ಜಿ ಹೆಚ್ಚಾಗುತ್ತೆ. ಅದರಲ್ಲಿ ಹಣ್ಣಿನ ಜ್ಯೂಸುಗಳಲ್ಲಿ the best ಅಂದರೆ ಮೋಸಂಬಿ ಹಣ್ಣು, ಕಿತ್ತಳೆ ಹಣ್ಣು, ಆಮೇಲೆ ಈ ಬಾಳೆಹಣ್ಣಿನ ಜ್ಯೂಸು, ಪಪ್ಪಾಯ ಹಣ್ಣಿನ ಜ್ಯೂಸು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಹಾಗೂ ಪೇರು ಹಣ್ಣಿನ ಜ್ಯೂಸನ್ನು ಮಾಡ್ಕೊಂಡು ಕುಡಿಬೋದು. ಲಿಚ್ಚಿ ಹಣ್ಣಿನ ಜ್ಯೂಸು, ಪೈನಾಪಲ್ ಹಣ್ಣಿನ ಜ್ಯೂಸು, ದ್ರಾಕ್ಷಿ the best instant ಎನರ್ಜಿಯನ್ನು ತುಂಬ್ತದೆ ದ್ರಾಕ್ಷಿ ಹಣ್ಣಿನ ಜ್ಯೂಸು, ದ್ರಾಕ್ಷ ಫಲೋತ್ತಮಂ ಅಂತ ಕರೀತಾರೆ. ಇವೆಲ್ಲ ಜ್ಯೂಸುಗಳು ಏನು ಮಾಡ್ತವೆ ಅಂದರೆ ಶರೀರದಲ್ಲಿ ನಮ್ಮ ಎಲೆಕ್ಟ್ರೋಲೈಟ್ಸ್, ನ್ಯಾಚುರಲ್ ಎಲೆಕ್ಟ್ರೋಲೈಟ್ಸನ್ನು ಕ್ರಿಯಾಶೀಲಗೊಳಿಸ್ತವೆ. ಆ ಅದರಲ್ಲಿ ಅಂಥ ಒಂದು ಅಂಶಗಳಿರ್ತವೆ ಆ ಜ್ಯೂಸ್ನಲ್ಲಿ. ಅದು ಶರೀರದ ಒಳಗಡೆ ಏನು ಮಾಡುತ್ತಂದರೆ ನಮ್ಮ ಎಲ್ಲ ಸಿಸ್ಟಮನ್ನು ರೀಚಾರ್ಜ್ ಮಾಡ್ತದೆ. ಹೇಗೆ ಮೊಬೈಲನ್ನು ನಾವು ಬಳಸಿದ ಮೇಲೆ ರಾತ್ರಿ ಅದನ್ನು ಚಾರ್ಜ್ ಮಾಡ್ಕೊಳ್ತೇವೆ, ಅದೇ ರೀತಿಯಾಗಿ ನಮ್ಮ ಶರೀರವನ್ನು ಕೂಡ ರೀಚಾರ್ಜ್ ಮಾಡುವ ಶಕ್ತಿ ಯಾವುದಕ್ಕಿದೆ? ಈ ಹಣ್ಣಿನ ಜ್ಯೂಸಿಗಿದೆ. ಅಷ್ಟೇ ಅಲ್ಲದೆ ಇದು ಶರೀರವನ್ನು ಶುದ್ಧೀಕರಣ ಮಾಡುತ್ತೆ. ಯಾವಾಗ ಶರೀರ ಶುದ್ಧವಾಗುತ್ತೆ ಆವಾಗ ಶರೀರಕ್ಕೆ ಇನ್ನಷ್ಟು ಬಲ ಹೆಚ್ಚಿಗೆ ಆಗುತ್ತೆ. ಶರೀರಕ್ಕೆ ಪೋಷಣೆಯನ್ನು ಒದಗಿಸುವುದರ ಜೊತೆಗೆ ಶರೀರ ಶುದ್ಧೀಕರಣವನ್ನೂ ಮಾಡುವ ಪ್ರಕೃತಿ ದತ್ತವಾಗಿರ್ತಕ್ಕಂಥ ಎಳನೀರನ್ನು, ಕಬ್ಬಿನ ಹಾಲನ್ನು, ಹಣ್ಣಿನ ರಸಗಳನ್ನು, ತರಕಾರಿ ರಸಗಳನ್ನು, ತರಕಾರಿ ಸ್ವರಸ ಅಂದರೆ ಕ್ಯಾರೆಟು, ಬೀಟ್ರೂಟು, ಬೂದುಕುಂಬಳಕಾಯಿ, ಬೆಟ್ಟದ ನೆಲ್ಲಿಕಾಯಿ ಹಾಗೂ ಏನಂತ ಹೇಳಿದ್ರೆ ಸೋರೆಕಾಯಿ, ಇವು ಅದ್ಭುತವಾಗಿ ನಮ್ಮ ಎನರ್ಜಿಯನ್ನು ಇನ್ಸ್ಟಂಟಾಗಿ ಹೆಚ್ಚಿಗೆ ಮಾಡ್ತವೆ. ನಿಂಬೆಹಣ್ಣಿನ ಜ್ಯೂಸನ್ನು ಕೂಡ ಕುಡಿಬೋದು.
ಹಾಗೂ ಡ್ರೈ ಫ್ರೂಟ್ಸ್ಗಳಲ್ಲಿ ನಿಮ್ಮ ಹತ್ರ ದುಡ್ಡಿದ್ದರೆ ಡ್ರೈ ಫ್ರೂಟ್ಸಿನ ಜ್ಯೂಸನ್ನು ಕೂಡ ಮಾಡಿಕೊಂಡು ಸೇವನೆ ಮಾಡ್ಬೋದು. ಡ್ರೈ ಫ್ರೂಟ್ಸ್ ಜ್ಯೂಸ್ ಅಂದರೆ ಒಂದು ನಾಲ್ಕು ಬಾದಾಮಿ, ಒಂದೆರಡು ಪಿಸ್ತಾ, ಒಂದೆರಡು ಅಂಜೀರ, ಆಮೇಲೆ ಒಂದೆರಡು ಖರ್ಜೂರ, ಇವೆಲ್ಲವನ್ನು ಸೇರಿಸಿ ನೆನೆಸಬೇಕು. ನೆನೆಸಿ ಅದನ್ನು ಜ್ಯೂಸ್ ರೂಪದಲ್ಲಿ ನಾವು ಮಾಡಿಕೊಂಡು ಸೇವನೆ ಮಾಡಬೇಕು. ಅದಕ್ಕೆ ಐಸು ಮತ್ತು ಸಕ್ಕರೆ ಹಾಕಬಾರ್ದು. ಸ್ವಲ್ಪ ಬೇಕಾದರೆ ಹಾಲು ಹಾಕ್ಕೋಬೋದು. ಆದರೆ ಹಣ್ಣಿನ ಮಿಲ್ಕ್ ಶೇಕ್ ಮಾಡಬಾರ್ದು, ಡ್ರೈ ಫ್ರೂಟ್ಸ್ಗಳ ಮಿಲ್ಕ್ ಶೇಕ್ ಮಾಡಬಹುದು. ಇದನ್ನು ಮಿಲ್ಕ್ ಶೇಕ್ ಮಾಡ್ಕೊಂಡು ನೀವು ಕುಡಿದ್ರೆ ಮಿರಾಕಲ್ ಆಗಿ ನಿಮಗೆ ಪರಿವರ್ತನೆ ಬರ್ತದೆ. ಮಾಂಸಖಂಡಗಳು ಅಷ್ಟು ಬಲಿಷ್ಠವಾಗ್ತವೆ, ನರಮಂಡಲ ಅಷ್ಟು ಸ್ಟ್ರಾಂಗ್ ಆಗುತ್ತೆ. ಇದನ್ನು ಸ್ಪಷ್ಟವಾಗಿ ನಾವು ತಿಳ್ಕೋಬೇಕು. ಅದಕ್ಕಾಗಿ ಆತ್ಮೀಯರೇ, ಒಂದೇ ಒಂದು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಮತ್ತೇನಂತ ಹೇಳಿದ್ರೆ, ದಯವಿಟ್ಟು ಪ್ರಕೃತಿ ದತ್ತವಾಗಿರ್ತಕ್ಕಂಥ ಪದಾರ್ಥಗಳನ್ನು ಸೇವನೆ ಮಾಡಿ. ಈ ಪ್ರಿಸರ್ವೇಟಿವ್ ಹಾಕಿರ್ತಕ್ಕಂಥ soft drinks, cold drinks ಅಂತ ಏನಿದಾವಲ್ಲ, ಅದು ನಿಮ್ಮನ್ನು ಮೋಸ ಮಾಡಲಿಕ್ಕೆ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ನಿಮ್ಮ ಆರೋಗ್ಯವನ್ನು ಹಾಳು ಮಾಡಿ ದೇಶದ ಸಂಪತ್ತನ್ನು ಲೂಟಿ ಮಾಡಲಿಕ್ಕಿರ್ತಕ್ಕಂಥ ಕೆಲವೊಂದಿಷ್ಟು ದುಷ್ಟ ಮಾರ್ಗಗಳು, ಅವರ ಒಂದು ಜಾಲಕ್ಕೆ ಒಳಗಾಗಿ ನೀವು ನಿಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಂಡು ನಿಮ್ಮ ದುಡ್ಡನ್ನು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ಬೇಕಾದರೆ ಆ soft drinks ಅಂತ ಏನು ಕುಡಿತಿರಲ್ಲ, cool drinks ಅಂತ ಏನು ನೀವು ಕುಡಿತಿರಲ್ಲ, ಅದನ್ನು ಲ್ಯಾಬ್ ಟೆಸ್ಟ್ ಮಾಡಿಸಿ ಅದರಲ್ಲಿ ಎಷ್ಟು ಕೆಮಿಕಲ್ ಇದೆ, ಆ ಕೆಮಿಕಲ್ನಿಂದ ಏನಾಗಬಾರ್ದು, ಅದರಲ್ಲಿರ್ತಕ್ಕಂಥ ಕೆಮಿಕಲ್ಗಳು ಭಯಾನಕ ಪ್ರಿಸರ್ವೇಟಿವ್ಗಳು, ಆಸಿಡ್ ಅಂಶ ಅದರಲ್ಲಿರ್ತದೆ. ಈ ಹಾರ್ಪಿಕ್ಕಿಗೆ ಏನು ಹಾಕ್ತಾರಲ್ಲ, ಟಾಯ್ಲೆಟ್ ಕ್ಲೀನ್ ಮಾಡಲಿಕ್ಕೆ ಹಾರ್ಪಿಕ್ಕಿಗೆ ಏನು ಆಸಿಡ್ ಹಾಕ್ತಾರಲ್ಲ, ಅಂಥ ಆಸಿಡ್ ಈ ಕೋಲ್ಡ್ ಡ್ರಿಂಕ್ಸಲ್ಲಿ, ಸಾಫ್ಟ್ ಡ್ರಿಂಕ್ಸಲ್ಲಿ ಇರ್ತದೆ. ಅದಕ್ಕೆ ಹೇಳೋದು ನನ್ನ ಧರ್ಮ, ಅದನ್ನು ಆಚರಣೆಗೆ ಮಾಡೋದು, ಆಚರಣೆಯಲ್ಲಿ ತರೋದು ಬಿಡೋದು ನಿಮ್ಮ ಒಂದು ಮನಸ್ಥಿತಿಗೆ ಬಿಟ್ಟಿದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಸ್ವಸ್ಥ, ಸ್ವಾವಲಂಬಿ, ಸದೃಢವಾಗಿರ್ತಕ್ಕಂಥ ಭಾರತ ಮತ್ತು ಕರ್ನಾಟಕದ ನಿರ್ಮಾಣಕ್ಕಾಗಿ ನಮ್ಮ ಕೈಲಾದ ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ. ಈ ಜ್ಯೂಸ್ಗಳನ್ನು ಮಳೆಗಾಲ ಸಮಯದಲ್ಲಿ, ಚಳಿಗಾಲ ಸಮಯದಲ್ಲಾದರೆ ಮಧ್ಯಾಹ್ನ ಕುಡೀರಿ, ಬೇಸಿಗೆ ಸಮಯದಲ್ಲಾದರೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಸೇವನೆ ಮಾಡ್ಬೋದು. ರಾತ್ರಿ ಜ್ಯೂಸನ್ನು ಕುಡಿಯೋದು ಪ್ರಕೃತಿ ವಿರುದ್ಧವಾಗ್ತದೆ, ಅದಕ್ಕೆ ರಾತ್ರಿ ಜ್ಯೂಸನ್ನು ಕುಡಿಲಿಕ್ಕೆ ಹೋಗಬಾರ್ದು. ರಾತ್ರಿ ಕಫಕಾಲ ಇರ್ತದೆ, ಜ್ಯೂಸಲ್ಲಿ ಕೂಡ ಒಂದು ಕಫ ವೃದ್ಧಿ ಮಾಡುವ ಅಂಶಗಳಿರೋದ್ರಿಂದ, ಶೀತವೀರ್ಯ ಗುಣಧರ್ಮ ಇರೋದ್ರಿಂದ ನೀವು ರಾತ್ರಿ ಜ್ಯೂಸನ್ನು ಕುಡಿಯೋದ್ರಿಂದ ಅಷ್ಟೊಂದು ಉಪಯೋಗಕಾರಿಯಾಗಿರೋದಿಲ್ಲ. ಬೆಳಗ್ಗೆ ಮಧ್ಯಾಹ್ನ ಕುಡಿಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಆತ್ಮೀಯರೇ, ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ರೋಗಗಳನ್ನು ಯೋಗದಿಂದ, ಆಯುರ್ವೇದ ಪದ್ಧತಿಯಿಂದ ನೀವು ನಿವಾರಣೆ ಮಾಡ್ಕೊಳ್ಬೋದು.
ಅದನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದೇ ಹೊರತು ಆಸ್ಪತ್ರೆಗೆ ಮೊರೆ ಹೋದರೆ, ಔಷಧಿಗಳ ಮೊರೆ ಹೋದರೆ ಯಾವ ಸಮಸ್ಯೆಗೂ ಪರಿಹಾರ ಸಿಗೋದಿಲ್ಲ. ಆಸ್ಪತ್ರೆಯಲ್ಲಿ ಕೊಡುವ ಔಷಧಿಗಳು ಸರಿಯಾಗಿ ಕೆಲಸ ಮಾಡಬೇಕಂದ್ರೂ ಕೂಡ ನಾವು ನಮ್ಮಲ್ಲಿ ಹಲವಾರು ದಿನಕ್ಕೆ ನೂರಾರು ಪೇಷಂಟ್ ನೋಡ್ತೇವೆ. ಔಷಧಿಗಳವರಲ್ಲಿ ಸರಿಯಾಗಿ ಕೆಲಸ ಮಾಡ್ಬೇಕಂದ್ರೆ ಏನು ಮಾಡ್ಬೇಕು? ಮೇನು ಅವ್ರು ಪಥ್ಯ ಮಾಡ್ಬೇಕು. ಆ ಪಥ್ಯವೇ ಸತ್ಯ, ಆ ಪಥ್ಯವೇ ನಿಮ್ಮ ಜೀವನಕ್ಕೆ ಶಕ್ತಿ ಕೊಡ್ತಕ್ಕಂಥ ಒಂದು ನಿತ್ಯ ಸಂಜೀವಿನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇವೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.